ನಮಸ್ತೆ, welcome to the Java and Spring Boot beginner course. Previous ವಿಡಿಯೋದಲ್ಲಿ ನಾವು ಸ್ಪ್ರಿಂಗ್ ಬೂಟ್ ಅಪ್ಲಿಕೇಶನ್ನ ಕ್ರಿಯೇಟ್ ಮಾಡಿ ಹಾಗೆಯೇ ಕಂಟ್ರೋಲರ್ನ ಕೂಡ ಕ್ರಿಯೇಟ್ ಮಾಡಿದ್ವಿ. ಒಂದು ಹೆಚ್ ಟಿ ಎಮ್ ಎಲ್ ಪೇಜ್ನ ಕ್ರಿಯೇಟ್ ಮಾಡಿದ್ವಿ. ಹೆಚ್ ಟಿ ಎಮ್ ಎಲ್ ಪೇಜ್ನಲ್ಲಿ ಹಲೋ ವರ್ಲ್ಡ್ ಅಂತ ಟೆಕ್ಸ್ಟ್ನ ಬರೆದ್ಬಿಟ್ಟು ನಾವು ಅದನ್ನು ಬ್ರೌಸರಲ್ಲಿ ಡಿಸ್ಪ್ಲೇ ಮಾಡಿದ್ವಿ. ನೀವೇನಾದರೂ ಆ ವಿಡಿಯೋನ ಮಿಸ್ ಮಾಡಿದ್ರಿ ಅಂತಂದರೆ ಡಿಸ್ಕ್ರಿಪ್ಷನ್ ಸೆಕ್ಷನಲ್ಲಿ ಆ ವಿಡಿಯೋ ಲಿಂಕ್ ಕೊಟ್ಟಿರ್ತೀನಿ, ಫಸ್ಟ್ ಆ ವಿಡಿಯೋನ ಚೆಕ್ ಮಾಡಿರಿ. ಈ ವಿಡಿಯೋದಲ್ಲಿ Maven ಅಂದ್ರೇನು, ನಾವು ಏನಕ್ಕೆ ಮೇವನ್ನ ಯೂಸ್ ಮಾಡಬೇಕು ಅಂತ ಡಿಸ್ಕಸ್ ಮಾಡೋಣ. ನಾವು ಸ್ಪ್ರಿಂಗ್ ಬೂಟ್ ಸ್ಟಾರ್ಟರ್ ಪ್ರಾಜೆಕ್ಟ್ನ ಕ್ರಿಯೇಟ್ ಮಾಡಿದಾಗ ಬೈ ಡಿಫಾಲ್ಟಾಗಿ ನಮಗೆ Maven ಪ್ರಾಜೆಕ್ಟ್ನ ಕ್ರಿಯೇಟ್ ಮಾಡಿರುತ್ತೆ. ಆ ಆಪ್ಷನ್ನ ಚೂಸ್ ಮಾಡಿದ್ವಿ ನಾವು Maven ಅಂತ. ಸೊ ಅದಕ್ಕೆ ನಮಗೆ Maven ಪ್ರಾಜೆಕ್ಟು ಕ್ರಿಯೇಟ್ ಆಗಿತ್ತು. ಏನಕ್ಕೆ ನಾವು ಮೇವನ್ನ ಯೂಸ್ ಮಾಡ್ತೀವಿ ಅಂತಂದರೆ ಅದೊಂದು ಪಾಪ್ಯುಲರ್ ಬಿಲ್ಡ್ ಟೂಲ್. ಅದು ಬಿಲ್ಡ್ ಟೂಲ್ ಅಂದ್ರೇನು ಅದನ್ನು ಹೇಳ್ತೀನಿ. ಅದಕ್ಕಿಂತ ಮುಂಚೆ ಅದಕ್ಕೆ ನಾವು ಪ್ರಾಜೆಕ್ಟ್ ಮ್ಯಾನೇಜ್ಮೆಂಟ್ ಟೂಲ್ ಅಂತಲೂ ಕರಿತೀವಿ, ಡಿಪೆಂಡೆನ್ಸಿ ಮ್ಯಾನೇಜ್ಮೆಂಟ್ ಟೂಲ್ ಅಂತಲೂ ಕರಿತೀವಿ. ಅದಕ್ಕೆ ಬೇರೆ ಬೇರೆ ನೇಮ್ಸ್ ಇದೆ, ಬಟ್ ಮೇಜರಾಗಿ ಹೇಳೋದಾದರೆ ಅದೊಂದು ಬಿಲ್ಡ್ ಟೂಲ್. ನಾವು ಅದನ್ನು ಏನಕ್ಕೆ ಯೂಸ್ ಮಾಡ್ತೀವಪ್ಪ ಅಂತಂದರೆ, ನಾವೊಂದು ಫ್ರೇಮ್ವರ್ಕ್ನ ಯೂಸ್ ಮಾಡಿಕೊಂಡು ಒಂದು ಸಾಫ್ಟ್ವೇರ್ ಅಪ್ಲಿಕೇಶನ್ನ ಕ್ರಿಯೇಟ್ ಮಾಡಬೇಕಾದ್ರೆ ನಾನು ಮುಂಚೆಗೆ ಹೇಳ್ದಂಗೆ ಒಂದೇ ಲೈಬ್ರರಿನ ನಾವು ಯೂಸ್ ಮಾಡಲ್ಲ, ಎಷ್ಟೊಂದು ಎಕ್ಸ್ಟರ್ನಲ್ ಲೈಬ್ರರೀಸ್ನ ಯೂಸ್ ಮಾಡ್ತಾ ಇರ್ತೀವಿ. ಆ ಲೈಬ್ರರೀಸ್ನೆಲ್ಲ ನಾವು ಯೂಸ್ ಮಾಡಬೇಕು ಅಂತಂದರೆ ಆ ಫಸ್ಟು ಆ ಲೈಬ್ರರಿಯ ಆ ಲೈಬ್ರರಿನ ಡೌನ್ಲೋಡ್ ಮಾಡ್ಕೋಬೇಕು. ಆ ಲೈಬ್ರರಿನ ಯೂಸ್ ಮಾಡ್ಕೋಬೇಕು ಅಂತಂದರೆ ಆ ಲೈಬ್ರರಿ ಜಾರ್ನ ನಾವು ಡೌನ್ಲೋಡ್ ಮಾಡ್ಕೋಬೇಕು, ಅದನ್ನು ನಮ್ಮ ಪ್ರಾಜೆಕ್ಟಿಗೆ ಆ್ಯಡ್ ಮಾಡಬೇಕು, ಹೌದಾ? ಫಾರ್ ಎಕ್ಸಾಂಪಲ್ ನಾವು ಸ್ಪ್ರಿಂಗ್ನ ಯೂಸ್ ಮಾಡ್ತಿದ್ವಿ ಅಂತಂದರೆ ಸ್ಪ್ರಿಂಗ್ ಜಾರ್ನ ಡೌನ್ಲೋಡ್ ಮಾಡಬೇಕು. ಮೈ ಎಸ್ ಕ್ಯೂ ಎಲ್ ಯೂಸ್ ಮಾಡ್ತೀವಿ ಅಂತಂದರೆ ಮೈ ಎಸ್ ಕ್ಯೂ ಎಲ್ ಜಾರ್ನ ಯೂಸ್ ಮಾಡಬೇಕು. ಅದೇ ರೀತಿ ನಾವು ಥೈಮ್ ಲೀಫ್ನ ಯೂಸ್ ಮಾಡ್ತಿದ್ವಿ ಅಂತಂದರೆ ಥೈಮ್ ಲೀಫ್ನ ಜಾರ್ಸ್ನ ನಾವು ಆ್ಯಡ್ ಮಾಡಬೇಕು. ಇದನ್ನೆಲ್ಲ ನಾವೇನು ಮಾಡಬೇಕು, ಮ್ಯಾನ್ಯುಯಲಿ ಆ ಒಂದು ರೆಸ್ಪೆಕ್ಟಿವ್ ವೆಬ್ಸೈಟ್ಸಿಗೆ ಹೋಗಬೇಕು, ಅಲ್ಲಿಂದ ನಾವು ಡೌನ್ಲೋಡ್ ಮಾಡಬೇಕು, ಡೌನ್ಲೋಡ್ ಮಾಡಿ ನಮ್ಮ ಪ್ರಾಜೆಕ್ಟಿಗೆ ಆ್ಯಡ್ ಮಾಡಬೇಕು. ಆ್ಯಡ್ ಮಾಡಿದ ಮೇಲೆ ನಾವು ಅದನ್ನು ಬಿಲ್ಡ್ ಮಾಡಿ ಅಪ್ಲಿಕೇಶನ್ನ ರನ್ ಮಾಡಬೇಕು. ಇನ್ ಫ್ಯೂಚರಲ್ಲಿ ನಾವೇನಾದರೂ ವರ್ಷನ್ನ ಚೇಂಜ್ ಮಾಡಿದ್ವಪ್ಪ, ಅಥವಾ ಫಾರ್ ಎಕ್ಸಾಂಪಲ್ ಹೈಬರ್ನೇಟು, ಥೈಮ್ ಲೀಫ್ ಅವ್ರು ನ್ಯೂ ವರ್ಷನ್ನ ರಿಲೀಸ್ ಮಾಡಿದ್ರಪ್ಪ, ಎಗೇನ್ ನಾವು ಆ ವೆಬ್ಸೈಟಿಗೆ ಹೋಗಬೇಕು, ಆ ಹೊಸ ವರ್ಷನ್ಸ್ ಜಾರ್ನ ಡೌನ್ಲೋಡ್ ಮಾಡ್ಕೋಬೇಕು, ನಮ್ಮ ಪ್ರಾಜೆಕ್ಟಿಗೆ ಆ್ಯಡ್ ಮಾಡಬೇಕು, ಹೌದಾ? ಇದೆಲ್ಲ ಹೆಂಗಪ್ಪ ಅಂತಂದರೆ ಟಿ ಡಿ ಎಸ್ ಜಾಬ್, ಒಂಥರ ಡಿಫಿಕಲ್ಟ್ ಜಾಬ್. ಪ್ರತಿ ಸಲ ನಾವು ಮ್ಯಾನ್ಯುಯಲ್ ಮ್ಯಾನ್ಯುಯಲ್ ಪ್ರೊಸೆಸ್, ಪ್ರತಿ ಸಲ ಹೋಗಬೇಕು, ನಮಗೆ ಬೇಕಾಗಿರೋ ವರ್ಷನ್ನ ಡೌನ್ಲೋಡ್ ಮಾಡಬೇಕು, ಆ್ಯಡ್ ಮಾಡಬೇಕು. ಆಮೇಲೆ ಫಾರ್ ಎಕ್ಸಾಂಪಲ್ ಇನ್ನೊಂದು ಏನಪ್ಪ ಡಿಸ್ಅಡ್ವಾಂಟೇಜ್ ಏನಪ್ಪ ಅಂತಂದರೆ, ನಮಗೆ ಪ್ರತಿ ಸಲ ನಾವು ಒಂದು ಜಾರ್ನ ಡೌನ್ಲೋಡ್ ಮಾಡ್ತಿದ್ದೀವಿ ಅಂತಂದರೆ ಈಗ ಆ ಜಾರಿಗೆ ಒಂದು ಜಾರು ಇನ್ನೊಂದು ಜಾರ್ ಮೇಲೆ ಡಿಪೆಂಡೆಂಟ್ ಆಗಿರುತ್ತೆ, ಹೌದಾ? ಈಗ ಫಾರ್ ಎಕ್ಸಾಂಪಲ್ ನಾವು ಒಂದು ಪ್ರಾಜೆಕ್ಟ್ನ ಬಿಲ್ಡ್ ಮಾಡ್ತೀವಿ ಅಂತಂದರೆ ನಮ್ಮ ಪ್ರಾಜೆಕ್ಟು ಒಂದು ಲೈಬ್ರರಿ ಮೇಲೆ ಡಿಪೆಂಡ್ ಆಗಿದೆ, ಥೈಮ್ ಲೀಫ್ ಅನ್ನೋ ಲೈಬ್ರರಿ ಮೇಲೆ ಡಿಪೆಂಡ್ ಆಗಿದೆ. ಥೈಮ್ ಲೀಫ್ ಅನ್ನೋ ಲೈಬ್ರರಿ ಇನ್ಯಾವುದೋ ಒಂದು ಲೈಬ್ರರಿ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ನಾನು ಆ ಒಂದು ರೆಸ್ಪೆಕ್ಟಿವ್ ಲೈಬ್ರರಿ ಕೂಡ ನಾನು ಡೌನ್ಲೋಡ್ ಮಾಡಬೇಕು. ಜೊತೆಗೆ ಜಸ್ಟ್ ಥೈಮ್ ಲೀಫ್ನ ಹೋಗಿ ಡೌನ್ಲೋಡ್ ಮಾಡ್ತೀನಿ ಅಂತ ಅಂದ್ಕೊಳ್ಳಿ, ಅದು ಯಾವುದೋ ಇನ್ನೊಂದು ಎಕ್ಸ್ ಅನ್ನೋ ಲೈಬ್ರರಿ ಜೊತೆಗೆ ಡಿಪೆಂಡ್ ಆಗಿರುತ್ತೆ. ನಾನು ಜಸ್ಟ್ ಥೈಮ್ ಲೀಫ್ನ ಯೂಸ್ ಮಾಡೋಕ್ಕೆ ಹೋದೆ ಅಂತಂದರೆ ನನಗೆ ಎರರ್ ಬರುತ್ತೆ. ಏನಕ್ಕೆ? ಥೈಮ್ ಲೀಫು ಇನ್ಯಾವುದೋ ಒಂದು ಲೈಬ್ರರಿಯಲ್ಲಿ ಡಿಪೆಂಡ್ ಆಗಿರುತ್ತೆ, ಆ ಲೈಬ್ರರಿ ಕೂಡ ನಾವು ಡೌನ್ಲೋಡ್ ಮಾಡ್ಕೋಬೇಕು, ಅದನ್ನು ಆ್ಯಡ್ ಮಾಡಬೇಕು, ಓಕೆನಾ? ಇದೆಲ್ಲ ಮ್ಯಾನ್ಯುಯಲ್ ಪ್ರಾಸೆಸ್ಸು. ಬಟ್ ಇದನ್ನು ಮ್ಯಾನ್ ಮೇವನ್ನು ಈಸಿಯಾಗಿ ಸಾಲ್ವ್ ಮಾಡುತ್ತೆ. ನಾನು ಮುಂಚೆಗೆ ಹೇಳ್ದಂಗೆ it is a project management tool, dependency management tool. ನಮ್ಮ ಪ್ರಾಜೆಕ್ಟಲ್ಲಿ ಏನೇನು ಡಿಪೆಂಡೆನ್ಸೀಸ್ ಎಲ್ಲ ಇದೆಯಲ್ಲ, ಫಾರ್ ಎಕ್ಸಾಂಪಲ್ ನನ್ನ ಪ್ರಾಜೆಕ್ಟು ಥೈಮ್ ಲೀಫ್ ಮೇಲೆ ಡಿಪೆಂಡ್ ಆಗಿದೆ, ನನ್ನ ಪ್ರಾಜೆಕ್ಟು ಸ್ಪ್ರಿಂಗ್ ಮೇಲೆ ಡಿಪೆಂಡ್ ಆಗಿದೆ, ನನ್ನ ಪ್ರಾಜೆಕ್ಟು ಮೈ ಎಸ್ ಕ್ಯೂ ಎಲ್ ಮೇಲೆ ಡಿಪೆಂಡ್ ಆಗಿದೆ. ಸೊ ಅದನ್ನೆಲ್ಲ ಡಿಪೆಂಡೆನ್ಸೀಸ್ನು ನಾವು ಮೇವನ್ನಿಗೆ ಹೇಳ್ತೀವಿ. So Maven it is a build tool, ಓಕೆನಾ? ಅದೇನು ಮಾಡುತ್ತೆ, ಆ ಬಿಲ್ಡ್ ಟೂಲು ನಮಗೆ ಬೇಕಾಗಿರೋ ಎಲ್ಲ ಡಿಪೆಂಡೆನ್ಸೀಸ್ನ ಪುಲ್ ಮಾಡುತ್ತೆ ಇಂಟರ್ನೆಟ್ಟಿಂದ. ನಾವು ಇನ್ಸ್ಟೆಡ್ ಆಫ್ ಪ್ರತಿಯೊಂದು ವೆಬ್ಸೈಟಿಗೆ ಹೋಗಿ ಡೌನ್ಲೋಡ್ ಮಾಡೋದ್ರ ಬದಲು ಆ ಒಂದು ಯಾವ ಲೈಬ್ರರಿ ಬೇಕು ಅಂತ ನಮಗೆ ಸ್ಪೆಸಿಫೈ ಮಾಡಿದ್ವಿ ಅಂತಂದರೆ, ಕಾನ್ಫಿಗರ್ ಮಾಡಿದ್ವಿ ಅಂತಂದರೆ ನಮ್ಮ ಪ್ರಾಜೆಕ್ಟ್ ಒಳಗಡೆಗೆ ಆಟೋಮ್ಯಾಟಿಕಲಿ ಮಾವೆ Maven ಏನು ಮಾಡುತ್ತೆ, ಅದನ್ನೆಲ್ಲ ಪುಲ್ ಮಾಡುತ್ತೆ. ಪುಲ್ ಮಾಡಿಬಿಟ್ಟು ನಮ್ಮ ಪ್ರಾಜೆಕ್ಟಿಗೆ ಆ್ಯಡ್ ಮಾಡುತ್ತೆ. ಇಲ್ಲಿ ನಾವು ಯಾವುದನ್ನೇ ಮ್ಯಾನ್ಯಲ್ ಪ್ರೊಸೆಸ್ ಆಗಿ ಮಾಡೋ ಅವಶ್ಯಕತೆ ಇಲ್ಲ. ಏನಪ್ಪ ಅಡ್ವಾಂಟೇಜ್ ಅಂತಂದರೆ, ಫಾರ್ ಎಕ್ಸಾಂಪಲ್ ಈಗ ನಾನು ಥೈಮ್ ಲೀಫ್ನ ಆ್ಯಡ್ ಮಾಡ್ತಾ ಇದ್ದೀನಿ ಅಂತ ಇಟ್ಕೊಳ್ಳಿ. ಮ್ಯಾವನಿಗೆ ಹೇಳ್ತಾ ಇದ್ದೀನಿ, ನನಗೆ ಥೈಮ್ ಲೀಫ್ನ ನಾನು ಪ್ರಾಜೆಕ್ಟಿಗೆ ಯೂಸ್ ಮಾಡ್ತಾ ಇದ್ದೀನಿ. Maven ಏನು ಮಾಡುತ್ತೆ, ಥೈಮ್ ಲೀಫ್ನ ಡೌನ್ಲೋಡ್ ಮಾಡಬೇಕಾದ್ರೆ ಥೈಮ್ ಲೀಫ್ ಯಾವುದಾದ್ರೂ ಬೇರೆ ಲೈಬ್ರರಿ ಮೇಲೆ ಡಿಪೆಂಡೆಂಟ್ ಇದೆನಾ ಅಂತ ಚೆಕ್ ಮಾಡುತ್ತೆ. ಓಕೆ, ಅದು ಯಾವುದೋ ಎಕ್ಸ್ ಅನ್ನೋ ಲೈಬ್ರರಿ ಮೇಲೆ ಡಿಪೆಂಡೆಂಟ್ ಇದೆ ಅಂತಂದರೆ ಫಸ್ಟ್ ಅದರ ಡಿಪೆಂಡೆನ್ಸೀಸ್ನ ಅದು ಪುಲ್ ಮಾಡುತ್ತೆ. ಓಕೆನಾ, ಟ್ರಾನ್ಸಿಟಿವ್ ಡಿಪೆಂಡೆನ್ಸೀಸ್ ಅಂತ ಕರಿತೀವಿ. ಅದನ್ನು ಫಸ್ಟ್ ಅದು ಪುಲ್ ಮಾಡುತ್ತೆ. ಅದನ್ನು ಪುಲ್ ಮಾಡಿ ಜೊತೆಗೆ ಥೈಮ್ ಲೀಫ್ ಲೈಬ್ರರಿನೂ ನಮ್ಮ ಪ್ರಾಜೆಕ್ಟಿಗೆ ಆ್ಯಡ್ ಮಾಡುತ್ತೆ. Let's say suppose ನಾವು ನಾಳೆ ದಿನ ಏನಾದರೂ ಬೇರೆ ವರ್ಷನ್ನ ಆ್ಯಡ್ ಮಾಡಬೇಕಪ್ಪ, ಹೊಸ ವರ್ಷನ್ನ ರಿಲೀಸ್ ಮಾಡಿದ್ರು ಥೈಮ್ ಲೀಫ್ನವರು, ಮೈ ಎಸ್ ಕ್ಯೂಲ್ನವ್ರು ಹೊಸ ವರ್ಷನ್ನ ರಿಲೀಸ್ ಮಾಡಿದ್ರಪ್ಪ, ನಾನು ಅದ್ರ ಆ ಲೈಬ್ರರಿನ ಡೌನ್ಲೋಡ್ ಮಾಡ್ಕೋಬೇಕು ಹೊಸ ವರ್ಷನ್ ಅಂತಂದರೆ ನಾನು ಎಗೈನ್ ಹೋಗಿ ಪುಲ್ ಮಾಡೋ ಅವಶ್ಯಕತೆ ಇಲ್ಲ. ಜಸ್ಟ್ ಮೇವನ್ನಿಗೆ ಹೇಳಬೇಕು, ಓಕೆ ಈ ವರ್ಷನ್ ಬೇಡ ನನಗೆ, ನಮ್ಮ ಕಾನ್ಫಿಗರೇಷನ್ ಫೈಲಲ್ಲಿ ನಾವು ವರ್ಷನ್ ನಂಬರ್ನ ಚೇಂಜ್ ಮಾಡ್ತೀವಿ, ಹೊಸ ವರ್ಷನ್ ನಂಬರ್ನ ಹಾಕ್ತೀವಿ. ಓಕೆನಾ, ಆಟೋಮ್ಯಾಟಿಕಲಿ ಅದನ್ನು ನಾವು ಬಿಲ್ಡ್ ಅಂತ ಕೊಟ್ಟಾಗ, Maven ಬಿಲ್ಡ್ ಅಂತ ಕೊಟ್ಟಾಗ ಆ ಒಂದು ಎಗೈನ್ ಆ ಒಂದು ಫೈಲ್ನ ಕಾನ್ಫಿಗರೇಷನ್ ಫೈಲ್ನ ಮೇವನ್ನು ಚೆಕ್ ಮಾಡುತ್ತೆ. ಅದರಲ್ಲಿರೋ ಹೊಸ ವರ್ಷನ್ ಏನಾದರೂ ಆ್ಯಡ್ ಮಾಡಿದ್ವಿ ಅಂತಂದರೆ ಆ ವರ್ಷನಿನ ಡಿಪೆಂಡೆನ್ಸೀಸ್ನೆಲ್ಲ ಪುಲ್ ಮಾಡುತ್ತೆ, ಅದು ನಮಗೆ ಪ್ರಾಜೆಕ್ಟಿಗೆ ಆ್ಯಡ್ ಮಾಡುತ್ತೆ. ಇನ್ನೊಂದು ಮೇಜರ್ ಏನು ಅಡ್ವಾಂಟೇಜ್ ಏನಪ್ಪ ಅಂತಂದರೆ, ಫಸ್ಟ್ ಅದನ್ನು ಯಾವುದೇ ಒಂದು ಡಿಪೆಂಡೆನ್ಸೀಸ್ನ ಪುಲ್ ಮಾಡಿದಾಗ ನಮ್ಮ ಲೋಕಲ್ ಸಿಸ್ಟಮ್ ಒಳಗಡೆ ಅದು ಸ್ಟೋರ್ ಮಾಡುತ್ತೆ. ನಮ್ಮ ಲೋಕಲ್ ಸಿಸ್ಟಮಲ್ಲಿ ಡಾಟ್ ಎಮ್ ಟು ಫೋಲ್ಡರ್ ಅಂತ ಒಂದು ಕ್ರಿಯೇಟ್ ಆಗುತ್ತೆ. ನಾವೊಂದು ಸ್ಪೆಸಿಫಿಕ್ ಪಾತ್ ಇರುತ್ತೆ, ಆ ಪಾತ್ ಒಳಗಡೆಗೆ ಆ ಒಂದು ಫೋಲ್ಡರ್ ಕ್ರಿಯೇಟ್ ಆಗುತ್ತೆ. ಡಾಟ್ ಎಮ್ ಟು ರೆಪಾಸಿಟರಿ ಅಂತ ಕರಿತೀವಿ ನಮ್ಮ ಲೋಕಲಲ್ಲಿ. ಆ ಲೋಕಲ್ ಒಳಗಡೆಗೆ ಅದನ್ನು ಫಸ್ಟು ಆ್ಯಡ್ ಮಾಡುತ್ತೆ. ಸೊ ಅದಾದಮೇಲೆ ಆ್ಯಡ್ ಮಾಡಿದ ಮೇಲೆ ನಮಗೆ ನೆಕ್ಸ್ಟ್ ಏನಾಗುತ್ತೆ, ಅದನ್ನು ಆ್ಯಡ್ ಮಾಡಿದ ಮೇಲೆ ಪ್ರತಿ ಸಲ ಏನಕ್ಕೆ ಫಸ್ಟ್ ಆ್ಯಡ್ ಮಾಡುತ್ತೆ ಅಂತಂದರೆ ಫ್ಯೂಚರ್ ರೆಫರೆನ್ಸ್ಗೆ. ಈಗ ನೆಕ್ಸ್ಟ್ ನಾನು ಇನ್ನೊಂದು ಪ್ರಾಜೆಕ್ಟ್ನ ಬಿಲ್ಡ್ ಮಾಡ್ತಿರ್ತೀನಪ್ಪ, ಇನ್ನೊಂದು ಪ್ರಾಜೆಕ್ಟ್ನ ಬಿಲ್ಡ್ ಮಾಡಬೇಕಾದ್ರೆ ಸೇಮ್ ವರ್ಷನ್ನ ನಾನು ಆ್ಯಡ್ ಮಾಡ್ತೀನಿ ಅಂತ ಇಟ್ಕೊಳ್ಳಿ. Thymeleaf two point six version ಏನೋ ಆ್ಯಡ್ ಮಾಡ್ತೀನಿ ಅಂತ ಇಟ್ಕೊಳ್ಳಿ. ಅದು ಆಲ್ರೆಡಿ ನನ್ನ ಸಿಸ್ಟಮಲ್ಲಿ ಇದ್ದರೆ Maven ಅದನ್ನು ಅಗೇನ್ ಇಂಟರ್ನೆಟ್ಟಿಂದ ಪುಲ್ ಮಾಡಲ್ಲ. ಫಸ್ಟ್ ನನ್ನ ಸಿಸ್ಟಮ್ನ ಚೆಕ್ ಮಾಡುತ್ತೆ, ನನ್ನ ಸಿಸ್ಟಮಲ್ಲಿರೋ ಡಾಟ್ ಎಮ್ ಟು ರೆಪಾಸಿಟರಿನ ಚೆಕ್ ಮಾಡುತ್ತೆ. ಆ ಎಮ್ ಟು ರೆಪಾಸಿಟರಿ ಒಳಗಡೆ ಏನಾದರೂ ಅದಿತ್ತು ಅಂತಂದರೆ ನನ್ನ ಸಿಸ್ಟಮಿಂದನೇ ಅದು ರೆಫರ್ ಮಾಡುತ್ತೆ. ಇಲ್ಲ ನನ್ನ ಸಿಸ್ಟಮಲ್ಲಿ ಇಲ್ಲಪ್ಪ, ಹೊಸ ಕಾಪಿ ನಾನು ತಗೋಬೇಕು, ಆ ವರ್ಷನ್ ನನ್ನ ಸಿಸ್ಟಮಲ್ಲೇ ಇಲ್ಲಪ್ಪ ಅಂತಂದಾಗ ಎಗೇನ್ ಅದು ರೆಪಾಸಿಟರಿ ಆನ್ಲೈನ್ ರೆಪಾಸಿಟರಿಯಿಂದ ಪುಲ್ ಮಾಡುತ್ತೆ, ಅದನ್ನು ನನ್ನ ಒಂದು ಲೋಕಲ್ ಫೋಲ್ಡರ್ಗೆ ಆ್ಯಡ್ ಮಾಡುತ್ತೆ. ಪ್ರತಿ ಸಲ ಇದನ್ನು ಆ್ಯಡ್ ಮಾ ಈ ಥರ ಮಾಡ್ತಾ ಹೋಗುತ್ತೆ. ಏನಕ್ಕೆ ಅಂತಂದರೆ ಫ್ಯೂಚರ್ ರೆಫರೆನ್ಸ್ಗೆ, ಕ್ಯಾಶಿಂಗ್ ಪರ್ಪಸ್ಸಿಗೋಸ್ಕರ. ಓಕೆನಾ, ಪ್ರತಿ ಸಲ ನಾವು ಅದನ್ನು ಮೇವನ್ನು ಇಂಟರ್ನೆಟ್ಟಿಂದ ಡೌನ್ಲೋಡ್ ಮಾಡೋದ್ರ ಬದಲು ಇಂಟರ್ನೆಟ್ಟಿಂದ ಡೌನ್ಲೋಡ್ ಮಾಡೋದೇನಾಗುತ್ತೆ, it is a time consuming. ಹಾಗೆಯೇ ಕೆಲವೊಂದು ಸಲ ಇಂಟರ್ನೆಟ್ ಇರಲ್ಲ, ಅವಾಗ ಏನು ಮಾಡುತ್ತೆ, ಅದು ಫೇಲ್ ಆಗಿಬಿಡುತ್ತೆ ಪುಲ್ ಮಾಡೋಕ್ಕೆ ಹೋದಾಗ. ಸೊ ಅದಕ್ಕೋಸ್ಕರ ನಮ್ಮ ಸಿಸ್ಟಮಲ್ಲೇ ಒಂದು ಕಾಪಿ ರೆಡಿ ಇತ್ತು ಅಂತಂದರೆ ಫಸ್ಟ್ ನಮ್ಮ ಸಿಸ್ಟಮ್ನ ಚೆಕ್ ಮಾಡುತ್ತೆ, ನಮ್ಮ ಸಿಸ್ಟಮಲ್ಲಿರೋ ವರ್ಷನ್ನು ಅವ್ರ ಕಾನ್ಫಿಗರೇಷನ್ ಫೈಲಲ್ಲಿ ಮೆನ್ಷನ್ ಮಾಡಿರೋ ವರ್ಷನ್ನು ಸೇಮ್ ಇತ್ತು ಅಂತಂದರೆ ಆಟೋಮ್ಯಾಟಿಕಲಿ ಅದು ನಮಗೆ ನಮ್ಮ ಪ ಪ್ರಾಜೆಕ್ಟಿಗೆ ಆ್ಯಡ್ ಮಾಡುತ್ತೆ. ಸೊ ಈ ಒಂದು ಪರ್ಪಸ್ಸಿಗೋಸ್ಕರ ನಾವು ಮೇವನ್ನ ಯೂಸ್ ಮಾಡ್ತೀವಿ. Maven ಥರನೇ ಎಷ್ಟೊಂದು ಬಿಲ್ಡ್ ಟೂಲ್ಗಳಿದ್ದಾವೆ. ಗ್ರೇಡಲ್ ಅದು ಕೂಡ ಒಂದು ಪಾಪ್ಯುಲರ್ ಬಿಲ್ಡ್ ಟೂಲೇ, but Maven is ಮೋಸ್ಟ್ಲಿ ವೈಡ್ಲಿ ಯೂಸ್ ಮಾಡುವಂಥ ಒಂದು ಬಿಲ್ಡ್ ಟೂಲ್. ಇಂಡಸ್ಟ್ರಿ ಒಳಗಡೆಗೆ most of the projects Maven build ಮಾಡಿ ಬಿಲ್ಡ್ ಮಾಡಿರ್ತಾರೆ, ಓಕೆನಾ? ಸೊ ಇದಿಷ್ಟು Maven ಬಗ್ಗೆ ಆಯಿತು. ಏನಪ್ಪ, ನಾವು ಒಂದು ಸ್ಪ್ರಿಂಗ್ ಬೂಟ್ ಪ್ರಾಜೆಕ್ಟ್ನ ಕ್ರಿಯೇಟ್ ಮಾಡಿದಾಗ ಆಟೋಮೆಟಿಕ್ಕಾಗಿ ನಮಗೆ Maven ಪ್ರಾಜೆಕ್ಟ್ ಕ್ರಿಯೇಟ್ ಆಗುತ್ತೆ, ಓಕೆನಾ? ಆಪ್ಷನ್ ಇರುತ್ತೆ ನಮಗೆ, ಗ್ರೇಡಲ್ ಚೂಸ್ ಮಾಡ್ಕೋಬೋದು, ಮೇವನ್ನು ಚೂಸ್ ಮಾಡ್ಕೋಬೇಕು. ಬೈ ಡಿಫಾಲ್ಟಾಗಿ Maven ಪ್ರಾಜೆಕ್ಟ್ ಸೆಲೆಕ್ಟ್ ಆಗಿರುತ್ತೆ, Maven ಪ್ರಾಜೆಕ್ಟ್ ಕ್ರಿಯೇಟ್ ಆಗುತ್ತೆ. ಸೊ Maven ಪ್ರಾಜೆಕ್ಟ್ ಕ್ರಿಯೇಟ್ ಆದಾಗ ಅದರಲ್ಲಿ ಒಂದು ಇಂಪಾರ್ಟೆಂಟ್ ಫೈಲ್ ಇರುತ್ತೆ, pom dot X M L. ಆ pom dot X M L file is the configuration file. ಅದೇ ಒಂದು ಕಾನ್ಫಿಗರೇಷನ್ ಫೈಲ್. ಅದರೊಳಗಡೆ ನಾವು ಎಲ್ಲ ಡಿಪೆಂಡೆನ್ಸೀಸ್ನ ಆ್ಯಡ್ ಮಾಡ್ತಾ ಬರ್ತೀವಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ ಅದು ಯಾವ ರೀತಿ ಇರುತ್ತೆ ಏನು ಅಂತ ಹೇಳ್ತೀನಿ. ಸೊ Maven ಅಂತಂದರೆ it is a build tool and it is very popular. It manages the dependencies required for the project. ನಾನು ಹೇಳ್ದಂಗೆ ಒಂದು ಡಿಪೆಂಡೆನ್ಸೀಸ್, ನಮ್ಮ ಪ್ರಾಜೆಕ್ಟಿಗೆ ಬೇಕಾಗಿರೋ ಒಂದು ಡಿಪೆಂಡೆನ್ಸೀಸ್ನ ಏನೇನಿರುತ್ತಲ್ಲ ಅದನ್ನು ಅದು ಮ್ಯಾನೇಜ್ ಮಾಡುತ್ತೆ. ಆಮೇಲೆ ಯಾವ ಪ್ರಾಬ್ಲಮ್ನ ಇದು ಸಾಲ್ವ್ ಮಾಡುತ್ತೆ, ನಾನು ಹೇಳ್ದಂಗೆ ನಮ್ಮ ಅಪ್ಲಿಕೇಶನಲ್ಲಿ ಬಿಲ್ಡ್ ಪಾತಿಗೆ ಒಂದು ಸಲ ಏನಾದರೂ ಜಾರ್ಸ್ನ ಆ್ಯಡ್ ಮಾಡಬೇಕು ಅಂತಂದರೆ ಪ್ರತಿಯೊಂದು ವೆಬ್ಸೈಟಿಗೂ ಹೋಗಿ ನಾನು ಆ ಎಲ್ಲ ಜಾರ್ಸ್ನ ಡೌನ್ಲೋಡ್ ಮಾಡ್ಕೋಬೇಕು. ಅದನ್ನು ಡೌನ್ಲೋಡ್ ಮಾಡೋದ್ರ ಬದಲು Maven ಏನು ಮಾಡುತ್ತೆ, ನಾವು ಜಸ್ಟ್ ಮೇವನಿಗೆ ಹೇಳ್ತೀವಿ, ಓಕೆ ನಾನು ಪಾಮ್ ಡಾಟ್ ಎಕ್ಸ್ ಎಮ್ ಎಲ್ ಎಲ್ಲದನ್ನು ಕಾನ್ಫಿಗರ್ ಮಾಡ್ತೀನಿ, ಈ ಒಂದು ಲೈಬ್ರರಿ ಬೇಕು, ಈ ವರ್ಷನ್ ಬೇಕು ನನಗೆ ಅಂತೇಳಿ. ಸೊ Maven ಏನು ಮಾಡುತ್ತೆ, ಆ ಎಲ್ಲ ಲೈಬ್ರರಿಗಳನ್ನು Maven ರೆಪಾಸಿಟರಿ, ಒಂದು ಸೆಂಟ್ರಲ್ ರೆಪಾಸಿಟರಿ ಇರುತ್ತೆ ಇಂಟರ್ನೆಟ್ಟಲ್ಲಿ, ಅದರಲ್ಲಿ ಎಲ್ಲ ಕಂಪ್ನಿಯವರು ಎಲ್ಲ ಲೈಬ್ರರಿಯವರು ಅವ್ರ ಒಂದು ಲೈಬ್ರರೀಸ್ನ ಆ್ಯಡ್ ಮಾಡಿರ್ತಾರೆ. ಸ್ಪ್ರಿಂಗ್ ಲೈಬ್ರರಿ ಆಗಿರ್ಬೋದು, ಹೈಬರ್ನೇಟ್ ಲೈಬ್ರರಿ ಆಗಿರ್ಬೋದು, ಮೈಎಸ್ಕ್ಯೂಎಲ್ ಲೈಬ್ರರಿ ಆಗಿರ್ಬೋದು, ಥೈಮ್ಲೀಫ್ ಲೈಬ್ರರಿ ಎಲ್ಲದನ್ನೂ ಆ್ಯಡ್ ಮಾಡಿರ್ತಾರೆ. ಸೊ Maven ಏನು ಮಾಡುತ್ತೆ, ಆ ಎಲ್ಲ ಲೈಬ್ರರಿಗಳನ್ನು ಪುಲ್ ಮಾಡುತ್ತೆ. ಪುಲ್ ಮಾಡಿ ಫಸ್ಟು ಲೋಕಲ್ ಕಾಪಿನ ಒಂದು ಸಿಸ್ಟಮ್ ಒಳಗಡೆ ಇಟ್ಕೊಂಡಿರುತ್ತೆ. ನಮ್ಮ ಸಿಸ್ಟಮಲ್ಲಿ ಡಾಟ್ ಎಮ್ ಟು ರೆಪಾಸಿಟರಿ ಅಂತ ಕ್ರಿಯೇಟ್ ಆಗುತ್ತೆ, ಎಮ್ ಟು ಫೋಲ್ಡರ್ ಕ್ರಿಯೇಟ್ ಆಗುತ್ತೆ, ಅದರೊಳಗಡೆ ಎಲ್ಲ ಜಾರ್ಸ್ನ ಆ್ಯಡ್ ಮಾಡುತ್ತೆ. ಸೊ ಅದಾದಮೇಲೆ ಅಲ್ಲಿಂದ ನಮಗೆ ನಮ್ಮ ಅಪ್ಲಿಕೇಶನಿಗೆ ಪುಲ್ ಮಾಡ್ತೀವಿ. ನೆಕ್ಸ್ಟ್ ಟೈಮ್ ಏನಾದರೂ ಇನ್ನೊಂದು ಅಪ್ಲಿಕೇಶನ್ನ ಕ್ರಿಯೇಟ್ ಮಾಡಬೇಕಾದ್ರೆ ಮೇವನ್ನು ಡೈರೆಕ್ಟಾಗಿ ಇಂಟರ್ನೆಟ್ಟಿಂದ ಪುಲ್ ಮಾಡಲ್ಲ. ಫಸ್ಟು ಲೋಕಲಲ್ಲಿದೆನಾ, ಆ ಕಾಪಿ ಲೋಕಲಲ್ಲಿದೆನಾ, ನಮ್ಮ ಡಾಟ್ ಎಮ್ ಟು ಫೋಲ್ಡರ್ ಒಳಗಿದೆನಾ ಅಂತ ಚೆಕ್ ಮಾಡುತ್ತೆ. ಇದ್ದರೆ ಅಲ್ಲಿಂದ ನಮ್ಮ ಅಪ್ಲಿಕೇಶನಿಗೆ ಆ್ಯಡ್ ಮಾಡುತ್ತೆ. ಸೊ ಇದು ಅಡ್ವಾಂಟೇಜ್ ಏನಪ್ಪ ಅಂತಂದರೆ, ನಾನು ನಿಮ್ಗೆ ಹೇಳ್ದಂಗೆ Maven it pull the dependencies from the internet. ಇಂಟರ್ನೆಟ್ಟಿಂದ ಆಟೋಮೆಟಿಕ್ಕಾಗಿ ಪುಲ್ ಮಾಡುತ್ತೆ, ಟ್ರಾನ್ಸಿಟಿವ್ ಡಿಪೆಂಡೆನ್ಸೀಸ್ ಕೂಡ ಪುಲ್ ಮಾಡುತ್ತೆ. ಜಸ್ಟ್ ಥೈಮ್ಲೀಫ್ ಟೆಂಪ್ಲೇಟ್ ಒಂದೇ, ಅದರ ಒಂದೇ ಡಿಪೆಂಡೆನ್ಸಿ ಬೇಕು ಅಂದರೆ ಅದೊಂದೇ ಯೂಸ್ ಮಾಡಲ್ಲ, ಅದು ಅದಕ್ಕೆ ಡಿಪೆಂಡೆಂಟ್ ಆಗಿರೋ ಪ್ರಾಜೆಕ್ಟ್ಸ್ನ ಅದಕ್ಕೆ ಡಿಪೆಂಡೆಂಟ್ ಆಗಿರೋ ಲೈಬ್ರರಿ ಕೂಡ ಪುಲ್ ಮಾಡುತ್ತೆ. ಆಮೇಲೆ ಒಂದು ಫಸ್ಟ್ ಒಂದು ಒಂದು ಕಾಪಿನ ಅದು ಲೋಕಲ್ ಸಿಸ್ಟಮಲ್ಲಿ ಸೇವ್ ಮಾಡಿಟ್ಕೊಂಡಿರುತ್ತೆ, ಅದಾದಮೇಲೆ ನಮ್ಮ ಪ್ರಾಜೆಕ್ಟಿಗೆ ಆ್ಯಡ್ ಮಾಡುತ್ತೆ. ನೆಕ್ಸ್ಟ್ ಟೈಮ್ ಕೂಡ ಫಸ್ಟ್ ನಮ್ಮ ಲೋಕಲ್ ಕಾಪಿ ಇದೆನಾ ಅಂತ ಚೆಕ್ ಮಾಡುತ್ತೆ, ಇದ್ದರೆ ಆ್ಯಡ್ ಮಾಡುತ್ತೆ, ಇಲ್ಲ ಅಂದರೆ ಇಂಟರ್ನೆಟ್ಟಿಂದ ಪುಲ್ ಮಾಡುತ್ತೆ. ಇದಿಷ್ಟು Maven ಬಗ್ಗೆ ಆಯಿತು. ಓಕೆ, ನಾನು ಕ್ವಿಕ್ಕಾಗಿ ಏನು ಮಾಡ್ತೀನಿ ಅಂತಂದರೆ, ನಾನು ಸಿಸ್ಟಮ್ನ ಇಂಟೆಲಿಜೆ ಐಡಿಯಾಗೆ ಹೋಗ್ಬಿಟ್ಟು ಪಾಮ್ ಡಾಟ್ ಎಕ್ಸ್ ಎಮ್ ಎಲ್ನ ಎಕ್ಸ್ಪ್ಲೇನ್ ಮಾಡ್ತೀನಿ ಒಂದ್ಸಲ, ನಿಮಗೆ ಈಸಿಯಾಗಿ ಅರ್ಥ ಆಗುತ್ತೆ. ಓಕೆ, ನಾನು ಪ್ರಾಜೆಕ್ಟ್ನ ಓಪನ್ ಮಾಡಿದ್ದೀನಿ. ಫಸ್ಟಿಗೆ ಪ್ರಾಜೆಕ್ಟ್ ಎಕ್ಸ್ಪ್ಲೋರರ್ನ ಓಪನ್ ಮಾಡ್ತೀನಿ. ಅಲ್ಲಿ ನೀವು ನಿಮ್ಮ ಪ್ರಾಜೆಕ್ಟ್ ಒಳಗಡೆಗೆ ಆ ಪ್ರಾಜೆಕ್ಟ್ನ ಎಕ್ಸ್ಪ್ಯಾಂಡ್ ಮಾಡಿದ್ದೀನಿ ಅಂತಂದರೆ, ಡೆಮೋ ಡೆಮೋ ಪ್ರಾಜೆಕ್ಟ್ನ ಓಪನ್ ಮಾಡಿದ್ರಿ ಅಂತಂದರೆ pom dot X M L ಫೈಲ್ನ ನೋಡ್ತೀರಾ. ಅದನ್ನು ಓಪನ್ ಮಾಡಿದ್ರಿ ಅಂತಂದರೆ ಸೊ ನಿಮಗೆ ಈ ಥರ ಇರುತ್ತೆ ಅದು. It is a X M L based file ಅದು. ಇದರೊಳಗಡೆಗೆ ನಾವು ಎಲ್ಲ ಡಿಪೆಂಡೆನ್ಸೀಸ್ನ ಆ್ಯಡ್ ಮಾಡ್ತೀವಿ. ಸ್ವಲ್ಪ ನೀವು ಸ್ಕ್ರಾಲ್ ಮಾಡಿದ್ರಿ ಅಂತಂದರೆ ಒಂದು ಸೆಕ್ಷನ್ ಕಾಣುತ್ತೆ ನಿಮಗೆ ಡಿಪೆಂಡೆನ್ಸೀಸ್ ಅಂತ, ಓಕೆನಾ? ಸೊ ಅದರೊಳಗಡೆಗೆ ಇಂಡಿವಿಜುವಲ್ ಡಿಪೆಂಡೆನ್ಸೀಸ್ನ ಆ್ಯಡ್ ಮಾಡ್ತಾ ಹೋಗ್ತೀವಿ. ಫಾರ್ ಎಕ್ಸಾಂಪಲ್, ನಾವು ಸ್ಟಾರ್ಟರ್ ವೆಬ್ ಡಿಪೆಂಡೆನ್ಸಿನ ಆ್ಯಡ್ ಮಾಡಿದ್ದೀವಿ. ಅದೇ ರೀತಿ ಸ್ಟಾರ್ಟರ್ ಟೆಸ್ಟ್ ಡಿಪೆಂಡೆನ್ಸಿನ ಆ್ಯಡ್ ಮಾಡಿದ್ದೀವಿ. ಅದೇ ರೀತಿ ನೆಕ್ಸ್ಟ್ ಟೈಮ್ ನಾನು ಆ್ಯಡ್ ಮಾಡಿದ್ದೀವಿ ಡಿಪೆಂಡೆನ್ಸಿ ಥೈಮ್ ಲೀಫ್ ಡಿಪೆಂಡೆನ್ಸಿನ ಆ್ಯಡ್ ಮಾಡಿದ್ದೀವಿ. ಸೊ ಪ್ರತಿಯೊಂದು ಡಿಪೆಂಡೆನ್ಸಿನೂ ಆ್ಯಡ್ ಮಾಡಿದಾಗ ಅಲ್ಲಿ ಕೆಲವೊಂದೊಂದು ಪಾರ್ಟ್ಸ್ ಇರುತ್ತೆ, group I D, artifact I D, scope ಇರುತ್ತೆ. ಓಕೆ, ಅದೆಲ್ಲ ಏನು ಅಂತ ಹೋಗ್ತಾ ಹೋಗ್ತಾ ಕಲಿಯೋಣ. ಸೊ ಗ್ರೂಪ್ I D, ನಾವು ಒಂದು ನಮ್ಮ ಪ್ರಾ Maven ಪ್ರಾಜೆಕ್ಟ್ನ ಕ್ರಿಯೇಟ್ ಮಾಡ್ಬೇಕಾದ್ರೆ ಗ್ರೂಪ್ I D ಕೊಟ್ಟಿದ್ದೀವಿ, ಹೌದಾ? ಗ್ರೂಪ್ I D usually ಏನಾಗಿರುತ್ತೆ, it is ನಮ್ಮ ಕಂಪನಿಯ ವೆಬ್ಸೈಟ್ನ ರಿವರ್ಸ್ ಆರ್ಡರ್ ಇರುತ್ತೆ, ಓಕೆನಾ? ಇದು ಅಷ್ಟೇ Spring Boot Spring framework dot organisation ಅಂತ ಅವ್ರದ್ದು ಕಂಪನಿ ನೇಮ್ ಇದೆ, ಅದನ್ನು ರಿವರ್ಸ್ ಆರ್ಡ್ರಲ್ಲಿ ಅವರು ಗ್ರೂಪ್ I D ಆಗಿ ಕ್ರಿಯೇಟ್ ಮಾಡಿದ್ದಾರೆ. ಸೊ ನಾವು Maven ಪ್ರಾಜೆಕ್ಟ್ನ ಕ್ರಿಯೇಟ್ ಮಾಡಬೇಕಾದ್ರೆ ಯಾವಾಗಲೂ ಗ್ರೂಪ್ I D ಮತ್ತು ಆರ್ಟಿಫ್ಯಾಕ್ಟ್ I ಡಿನ ಕೊಡ್ತೀವಿ. ಆರ್ಟಿಫ್ಯಾ ಗ್ರೂಪ್ I D ಯಾವಾಗಲೂ ಏನಾಗಿರುತ್ತೆ, ನಮ್ಮ ವೆಬ್ಸೈಟಿನ ರಿವರ್ಸ್ ಆರ್ಡರ್ ಆಗಿರುತ್ತೆ, ಓಕೆನಾ? ಅದೇ ರೀತಿ ಆರ್ಟಿಫ್ಯಾಕ್ಟ್ I D ಅಂತಂದರೆ ಆ business unit. So for example ಇಲ್ಲಿ ಏನು ಕೊಟ್ಟಿದ್ದಾರೆ, ಸ್ಪ್ರಿಂಗ್ ಬೂಟ್ ಸ್ಟಾರ್ಟರ್ ಟೆಸ್ಟ್ ಅಂತ, ಓಕೆನಾ? ಅದು ಟೆಸ್ಟ್ ಡಿಪೆಂಡೆನ್ಸಿ ಆಗಿದೆ, ಓಕೆನಾ? ಅದೇ ರೀತಿ ಸ್ಕೋಪ್ ಅಂತಿದೆ, ಸ್ಕೋಪಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಸ್ಕೋಪ್ಸ್ ಇದೆ, ಟೆಸ್ಟ್ ಇದೆ, ರನ್ ಟೈಮ್ ಇದೆ, ಓಕೆನಾ? ಆ ಸ್ಕೋಪ್ಸ್ ಏನು ಮಾಡುತ್ತೆ, ಯಾವ ಪರ್ಪಸ್ಸಿಗೆ ಯೂಸ್ ಮಾಡ್ತೀವಿ ಅಂತ ಹೋಗ್ತಾ ಹೋಗ್ತಾ ಕಲಿಯೋಣ. ಬಟ್ ಒಂದು ಡಿಪೆಂಡೆನ್ಸಿ ಆ್ಯಡ್ ಮಾಡಿದಾಗ ಆ ಡಿಪೆಂಡೆನ್ಸಿಲಿ ಗ್ರೂಪ್ I D ಇರುತ್ತೆ, ಆರ್ಟಿಫ್ಯಾಕ್ಟ್ I D ಇರುತ್ತೆ, ಸ್ಕೋಪ್ ಇರುತ್ತೆ, ಹಾಗೆ ವರ್ಷನ್ ಕೂಡ ಇರುತ್ತೆ. ಇಲ್ಲಿ ವರ್ಷನ್ನ ನಾವು ಮೆನ್ಷನ್ ಮಾಡಿಲ್ಲ, ಏನಕ್ಕೆ ಅಂತ ನಾನು ಮುಂದೆ ಹೇಳ್ತೀನಿ, ಓಕೆನಾ? ಸೊ ಇದಿಷ್ಟು ಡಿಪೆಂಡೆನ್ಸಿ ಆ್ಯಡ್ ಮಾಡೋದ್ರ ಬಗ್ಗೆ ಆಯಿತು. ಜೊತೆಗೆ ಎಷ್ಟೊಂದು ಮೆಟಾಡೇಟಾ ಇನ್ಫಾರ್ಮೇಷನ್ ಕೂಡ ಆ್ಯಡ್ ಮಾಡ್ತೀವಿ. ನಾನು ಮುಂಚೆಗೆ ಹೇಳ್ದಂಗೆ ಸ್ಟಾರ್ಟಿಂಗಲ್ಲಿ ಗ್ರೂಪ್ I D ಇದೆ, ನಾವೊಂದು ಪ್ರಾಜೆಕ್ಟ್ನ ಕ್ರಿಯೇಟ್ ಮಾಡ್ಬೇಕಾದ್ರೆ ಯಾವ ರೀತಿ ಗ್ರೂಪ್ I D ಕೊಟ್ಟಿರ್ತೀವಲ್ಲ ಅದೇ ರೀತಿ ಈ ಒಂದು ಸ್ಪ್ರಿಂಗ್ ಫ್ರೇಮ್ವರ್ಕಿನ ಪೇರೆಂಟ್ ಪೇರೆಂಟ್ ಇರುತ್ತೆ, ಓಕೆನಾ? ಆ ಪೇರೆಂಟಿನ ಗ್ರೂಪ್ I D ಯಾವುದು, ಆರ್ಟಿಫ್ಯಾಕ್ಟ್ I D ಯಾವುದಿರುತ್ತೆ. ನಮ್ಮ ಪ್ರಾಜೆಕ್ಟಿನ ಮೆಟಾಡೇಟಾ ಇನ್ಫಾರ್ಮೇಷನ್ ಕೂಡ ಆ್ಯಡ್ ಮಾಡ್ತೀವಿ. ಸೊ ನಮ್ಮ ಪ್ರಾಜೆಕ್ಟಿನ ಮೆಟಾಡೇಟಾ ಇನ್ಫಾರ್ಮೇಷನ್ ಆಡಬೇಕಾದ್ರೆ ಕಾಮ್ ಡಾಟ್ ಎಕ್ಸಾಂಪಲ್ ಅಂತ ಕೊಟ್ವಿ, ಆರ್ಟಿಫ್ಯಾಕ್ಟ್ I D demo ಅಂತ ಕೊಟ್ಟಿದ್ವಿ, version zero point zero point one snapshot ಅಂತ ಇದೆ. ಸೊ ಪ್ರಾಜೆಕ್ಟ್ ನೇಮು ಡೆಮೋ ಅಂತ ಕೊಟ್ಟಿದ್ವಿ, ಡಿಸ್ಕ್ರಿಪ್ಷನ್ ಕೊಟ್ಟಿದ್ವಿ. ಸೊ ಅದೆಲ್ಲ ಇನ್ಫಾರ್ಮೇಷನು ಈ ಪಾಮ್ ಡಾಟ್ ಎಕ್ಸ್ ಎಮ್ ಎಲ್ ಅಲ್ಲಿ ನಮಗೆ ಸಿಗುತ್ತೆ. ಮೆಟಾಡೇಟಾ ಇನ್ಫಾರ್ಮೇಷನ್ ಈ ಒಂದು ಪಾಮ್ ಡಾಟ್ ಎಕ್ಸ್ ಎಮ್ ಎಲ್ ಅಲ್ಲಿ ಇರುತ್ತೆ. ಹಾಗೆಯೇ ನಾನು ಮುಂಚೆಗೆ ಹೇಳ್ದಂಗೆ ನಮ್ಮ ಸಿಸ್ಟಮಲ್ಲಿ ಕೂಡ ಲೋಕಲ್ ಕಾಪಿ ಇರುತ್ತೆ ಅಂತ ಹೇಳಿದ್ದೆ, ಹೌದಾ? ಸೊ ಅದನ್ನು ಯಾವ ರೀತಿ ಫೈಂಡ್ ಮಾಡಬೇಕು ಅಂತಂದರೆ, ನೀವೇನಾದರೂ ವಿಂಡೋಸ್ ಆಪರೇಟಿಂಗ್ ಸಿಸ್ಟಮ್ ಯೂಸ್ ಮಾಡ್ತಿದ್ದೀರಾ ಅಂತಂದರೆ ನೀವು ಸಿ ಡ್ರೈವಲ್ಲಿ ನಿಮ್ಮ ಒಂದು ಫೋಲ್ಡರ್ ಏನು ಕ್ರಿಯೇಟ್ ಆಗಿರುತ್ತಲ್ಲ, ಯೂಸರ್ಸ್ ಯೂಸರ್ಸಲ್ಲಿ ನಿಮ್ಮ ಒಂದು ನೇಮಿನ ಫೋಲ್ಡರ್ ಕ್ರಿಯೇಟ್ ಆಗಿರುತ್ತಲ್ಲ, ಅಲ್ಲಿ ಓಪನ್ ಮಾಡಿದ್ರಿ ಅಂತಂದರೆ ಒಂದು dot M two five folder create ಆಗಿರುತ್ತೆ. ಫಾರ್ ಎಕ್ಸಾಂಪಲ್ ಅದು ಕಾಣಲಿಲ್ಲ ಅಂತಂದರೆ ಅದು ಹೈಡ್ ಆಗಿರುತ್ತೆ, ನೀವು ಅದನ್ನು ಅನ್ಹೈಡ್ ಮಾಡಿ ಚೆಕ್ ಮಾಡಬೇಕು. ಸೊ ನಾನೇನು ಮಾಡ್ತೀನಿ, ನನ್ನ ಸಿಸ್ಟಮಲ್ಲಿ ನಾನು ಮ್ಯಾಕ್ ಯೂಸ್ ಮಾಡ್ತಿರೋದ್ರಿಂದ ನಾನು ಕಂಪ್ಲೀಟ್ಲಿ ಡಿಫ್ರೆಂಟ್ ಇರುತ್ತೆ. ಬಟ್ ನಾನೇನು ಮಾಡ್ತೀನಿ ಅಂತಂದರೆ let's go to the computer. So ಅದರಲ್ಲಿ ಯೂಸರ್ಸ್ ಅಂತ ಇದೆ. ಸೊ ನಾನು ಯೂಸರ್ಸ್ ಒಳಗಡೆ ಹೋಗ್ತೀನಿ, ಭೂಷಣ್ ಸಿರುಗೂರ್ ಅಂತ ಇದೆ. ಸೊ ಇಲ್ಲಿ ನನ್ನರಲ್ಲೂ ಕೂಡ ಹೈಡ್ ಆಗಿದೆ. ಅದನ್ನು ಅನ್ಹೈಡ್ ಮಾಡೋದಕ್ಕೆ ಕಮಾಂಡ್ ಶಿಫ್ಟ್ ಪೀರಿಯಡ್ ಹೊಡಿತೀನಿ, ಅದು ಟೈಪ್ ಮಾಡ್ತೀನಿ, ಅದು ಮ್ಯಾಕಿಗೆ. Command shift period type enter ಮಾಡಿದ್ರಿ ಅಂತಂದರೆ ನಿಮಗೆ ಹಿಡನ್ ಫೈಲ್ಸ್ ಎಲ್ಲ ಐನ್ ಹೈ ಅನ್ಹೈಡ್ ಆಗುತ್ತೆ. ಅದರಲ್ಲಿ ನಾನು ಸ್ಕ್ರಾಲ್ ಮಾಡಿದೆ ಅಂತಂದರೆ ನೋಡ್ಬೋದು ನೀವು dot M two folder create ಆಗಿದೆ. ಇದನ್ನು ಓಪನ್ ಮಾಡಿದ್ರಿ ಅಂತಂದರೆ ರೆಪಾಸಿಟರಿ ರ್ಯಾಪರ್ ಅಂತಿದೆ, ರೆಪಾಸಿಟರಿ ಒಳಗೆ ಓಪನ್ ಮಾಡಿರಿ, ಅಲ್ಲಿ ನೀವು ಎಲ್ಲ ನಿಮಗೆ ಡಿಪೆಂಡೆನ್ಸೀಸ್ಗಳೆಲ್ಲ ಸಿಗುತ್ತೆ. ಫಾರ್ ಎಕ್ಸಾಂಪಲ್ ನಾವು ಆ್ಯಡ್ ಮಾಡಿರೋದು ಡಿಪೆಂಡೆನ್ಸಿ ಯಾವ್ದು ಆ್ಯಡ್ ಮಾಡಿದ್ರಿ ಆ್ಯಡ್ ಮಾಡಿದ್ವಿ ಥೈಮ್ ಲೀಫ್ ಡಿಪೆಂಡೆನ್ಸಿ ಆ್ಯಡ್ ಮಾಡಿದ್ವಿ, ಹೌದಾ? ಸೊ ಅದನ್ನು ನೀವು ಫೈಂಡ್ ಔಟ್ ಮಾಡಬೇಕಂದ್ರೆ ಫಸ್ಟು ಗ್ರೂಪ್ I D ಒಳಗಡೆಗೆ ಓ ಆರ್ ಜಿ, ಓಕೆನಾ? ಸೊ ಓ ಆರ್ ಜಿನ ನೀವು ಸರ್ಚ್ ಮಾಡಬೇಕು. ಓಕೆ, ಇಲ್ಲಿ ಓ ಆರ್ ಜಿ ಫೋಲ್ಡರ್ ಇದೆ, ಅದರೊಳಗಡೆ ಹೋಗ್ತೀನಿ. ಅದಾದಮೇಲೆ ನೆಕ್ಸ್ಟು ಸ್ಪ್ರಿಂಗ್ ಫ್ರೇಮ್ ವರ್ಕ್ ಅಂತ ಇದೆ. ಸೊ ನಾನಿಲ್ಲಿ ಸ್ಪ್ರಿಂಗ್ ಫ್ರೇಮ್ ವರ್ಕ್ನ ಸರ್ಚ್ ಮಾಡ್ತೀನಿ.
O R G Spring framework, okay, Spring framework ಇದೆ ಹೌದಾ. ಇದ್ರೊಳಗಡೆ ಹೋದರೆ ನೆಕ್ಸ್ಟ್ ಬೂಟ್ ಅಂತ ಇರುತ್ತೆ, ಓಕೆನಾ. ಬೂಟ್ ಹೋಗಬೇಕು. ಸೊ ಅಲ್ಲಿಗೆ ನಾವೇನಾಯಿತು, O R G Spring framework boot, ಓಕೆನಾ. ಸೊ ಪಿರಿಯಡ್ ಏನು ರೆಪ್ರೆಸೆಂಟ್ ಮಾಡುತ್ತೆ ಅಂತಂದರೆ ಒಂದು ಫೋಲ್ಡರ್ ಇನ್ಸೈಡ್ ಅಂತ, ಓಕೆನಾ. ಸೊ ಅದಾದಮೇಲೆ next Spring Boot starter Thymeleaf. ಇಲ್ಲಿ ನೀವು ಸ್ಪ್ರಿಂಗ್ ಬೂಟ್ ಸ್ಟಾರ್ಟರ್ ಥೈಮ್ ಲೀಫ್ನ ಸರ್ಚ್ ಮಾಡ್ಬೋದು. Spring boot starter Thymeleaf ಹ್ಞೂ ನೋಡ್ಬೋದು, Spring Boot starter Thymeleaf. ಇದನ್ನು ಓಪನ್ ಮಾಡಿದ್ರಿ ಅಂತಂದರೆ ಇಷ್ಟೊಂದು ವರ್ಷನ್ಸ್ ಇದೆ ಹೌದಾ. ಸೊ ನಾವಿಲ್ಲಿ ಯಾವುದು ವರ್ಷನ್ಸ್ ಆ್ಯಡ್ ಮಾಡಿಲ್ಲ, ಬಟ್ ನಾನು ಪ್ರೀವಿಯಸ್ ಪ್ರಾಜೆಕ್ಟ್ಸಲ್ಲೆಲ್ಲ ಯೂಸ್ ಮಾಡಿದಾಗ ಡಿಫ್ರೆಂಟ್ ಡಿಫ್ರೆಂಟ್ ವರ್ಷನ್ಸ್ನ ಯೂಸ್ ಮಾಡಿದೆ. ಸೊ ಅದಕ್ಕೆ ಇಷ್ಟೊಂದು ಫೋಲ್ಡರ್ಸ್ ಇದೆ. ಸೊ ಇದರಲ್ಲಿ ಯಾವುದಾದ್ರೂ ಒಂದು ಫೋಲ್ಡರ್ ಒಳಗಡೆ ಹೋಗಿ ನೋಡಿದ್ರಿ ಅಂತಂದರೆ ನೀವು ನಿಮಗೆ ಜಾರ್ ಫೈಲ್ ಇರುತ್ತೆ ಇಲ್ಲಿ, ಓಕೆನಾ. Spring boot starter Thymeleaf, ಓಕೆನಾ. ಆ ಜಾರ್ ಫೈಲು ಆಟೋಮ್ಯಾಟಿಕಲಿ ನಾವು ನಮ್ಮ ಪ್ರಾಜೆಕ್ಟಿಗೆ ಆ್ಯಡ್ ಆಗುತ್ತೆ, ಓಕೆನಾ. ನಮ್ಮ ಪ್ರಾಜೆಕ್ಟಲ್ಲಿ ಈ ಜಾರ್ ಫೈಲ್ಸ್ ಎಲ್ಲ ಎಲ್ಲಿರುತ್ತೆ ಅಂತಂದರೆ ನೀವು ನಮ್ಮ ಪ್ರಾಜೆಕ್ಟ್ ಎಕ್ಸ್ಪ್ಲೋರನ್ನು ಓಪನ್ ಮಾಡಿ ಇಲ್ಲಿ ಎಕ್ಸ್ಟರ್ನಲ್ ಲೈಬ್ರರೀಸ್ ಅಂತ ಇರುತ್ತೆ, ಅದನ್ನು ಎಕ್ಸ್ಪೆಂಡ್ ಮಾಡಿದ್ರಿ ಅಂತಂದರೆ ಇಲ್ಲಿ ನೋಡ್ಬೋದು ನೀವು, ಓಕೆನಾ. ಸೊ ಕಾಮ್ ಡಾಟ್ ಥೈಮ್ ಲೀಫ್ನ ನಾವು ಸರ್ಚ್ ಮಾಡ್ಬೋದು. See Thymeleaf three point four point one ವರ್ಷನ್ನ use ಮಾಡ್ತಿದ್ವಿ ನಾವು. ಆ three point four point one version ನಿಮಗಿಲ್ಲಿರುತ್ತೆ, ಓಕೆನಾ. ಆ ಜಾರ್ನ ನಾವಿಲ್ಲಿ ಆ್ಯಡ್ ಮಾಡಿರ್ತೀವಿ, ಓಕೆನಾ. ಇದನ್ನು ನೀವು ಬೇಕಿದ್ರೆ ಚೆಕ್ ಮಾಡ್ಬೋದು ಎಲ್ಲಿಂದ ಇದು ರೆಫರ್ ಆಗಿದೆ ಅಂತೇಳಿ. ಸೊ ನಾವೇನು ಮಾಡೋಣ ಅಂತಂದರೆ local history open in expand ಮಾಡ್ತೀನಿ. ಸೊ ಓಕೆ, ಈ ಜಾರ್ ಫೈಲ್ ಇದೆ, ಇದನ್ನು ಎಲ್ಲಿಂದ ರೆಫರ್ ಮಾಡ್ತಿದ್ವಿ ಅಂತಂದರೆ ಕಾಪಿ the path reference, ಅದನ್ನು ನೀವು ಚೆಕ್ ಮಾಡಿದ್ರಿ ಅಂತಂದರೆ ನೀವು ನೋಡ್ಬೋದು ಸೇಮ್ ಭೂಷಣ್ ಸಿರಿಗೂರ್ ಡಾಟ್ ಎಮ್ ಟು ರೆಪಾಸಿಟರಿ, ಹೌದಾ. ಈ ರೆಪಾಸಿಟರಿಯಿಂದನೇ ನಾವು ಅದನ್ನು ರೆಫರ್ ಮಾಡ್ತಾ ಇದ್ದೀವಿ, ಓಕೆನಾ. ಸೊ ಪ್ರತಿಯೊಂದು ಇಲ್ಲಿ ಆ್ಯಡ್ ಮಾಡಿರೋಂಥ ಡಿಪೆಂಡೆನ್ಸೀಸು ನಮ್ಮ ಲೋಕಲ್ ಸಿಸ್ಟಮಿಂದನೇ ಅದು ರೆಫರ್ ಮಾಡ್ತಾ ಇರುತ್ತೆ. Maven ಏನು ಮಾಡುತ್ತೆ, ಫಸ್ಟು ಲೋಕಲಲ್ಲಿ ಡೌನ್ಲೋಡ್ ಮಾಡುತ್ತೆ, ಆ ಲೋಕಲಿಂದ ಅದು ರೆಫರ್ ಮಾಡ್ತಾ ಇರುತ್ತೆ. ಓಕೆ, I hope ನಿಮಗೆ Maven ಬಗ್ಗೆ ಕ್ಲಿಯರ್ ಆಗಿದ್ದೀರಾ ಅಂತ ಅನ್ಕೊತೀನಿ. Maven ಏನಕ್ಕೆ ಯೂಸ್ ಮಾಡ್ತೀವಿ, Maven ಅಂದರೆ ಏನು, ಅದರಿಂದ ಅಡ್ವಾಂಟೇಜಸ್ ಏನಿದೆ, Maven ಜಾರ್ ಫೈಲ್ಸ್ನ ಎಲ್ಲಿ ಡೌನ್ಲೋಡ್ ಮಾಡುತ್ತೆ ನಮ್ಮ ಲೋಕಲ್ ಸಿಸ್ಟಮಲ್ಲಿ, ಆ ಫೋಲ್ಡರ್ ನೇಮು ಅದೆಲ್ಲ ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೊತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ನೆಕ್ಸ್ಟ್ ಟಾಪಿಕ್ನ ಡಿಸ್ಕಸ್ ಮಾಡೋಣ.